ಕೆಲವು ಕಾಂಗ್ರೆಸ್ ಶಾಸಕರಿಗೆಲ್ಲರಿಗೂ 50 ಕೋಟಿ ರೂಪಾಯಿಗಳನ್ನ ಕೊಡ್ತೀವಿ ಅಂತ ತಿಳ್ಕೊಂಡು ಹೇಳಿರ್ತಕ್ಕಂಥದ್ದು ಒಂದು ಆದೇಶನ ಇಲ್ಲಿ ಮಾಡಿರ್ತಕ್ಕಂಥದ್ದು. ಯಾಕಂತಂದ್ರೆ ಈ ಯೋಜನೆ ಅಡಿಯಲ್ಲಿ ಅನುದಾನವನ್ನು ಬಾಕಿ ಬಿಲ್ಲುಗಳನ್ನು ಆಧರಿಸಿ ನಿರೀಕ್ಷಿಸಿ ಬಿಡುಗಡೆಗೊಳಿಸಲಾಗುವುದು, ಮುಂಗಡವಾಗಿ ಅನುದಾನವನ್ನು ಬಿಡುಗಡೆಗೊಳಿಸ್ತಕ್ಕಂಥದ್ದಿಲ್ಲ ಅಂತ ತಿಳ್ಕೊಂಡು. ಯಾಕಂತಂದ್ರೆ ಇವತ್ತು 50 ಕೋಟಿ ರೂಪಾಯಿಯನ್ನ ಬೇರೆ ಬೇರೆ ಶಾಸಕರಿಗೆ ಕೊಡ್ತಾ ಇದ್ದಾರೆ, ನಮಗ್ ಕೊಡ್ತಾ ಇಲ್ಲ ಅಂದಾಗ ಮಾನ್ಯ ಕೈಗಾರಿಕಾ ಸಚಿವರು ಸುರೇಶ್ ಕುಮಾರ್ ಅವರು ಮಾತಾಡುವಾಗ ಹೇಳಿದ್ರಿಲ್ಲ, ನೀವು ಹಂಗೆ ಮಾಡಿದ್ರಿ ಅಂತ ತಿಳ್ಕೊಂಡು. ಸರ್, ನಾವ್ ಹಿಂಗ್ ಮಾಡೀವಿ ಅಂತ ತಿಳ್ಕೊಂಡೆ ಜನ ನಮ್ಮನ್ನ 66ಕ್ಕೆ 19ಕ್ಕೆ ಕಳಿಸ್ಯಾರ, ನಿಮ್ಗೆ 136ಕ್ಕೆ ಕಳಿಸ್ಯಾರ. ಮಾನ್ಯ ಸುರೇಶ್ ಕುಮಾರ್ ಅವರು ಯಜಮಾನರು ಹೇಳ್ತಾ ಇದ್ರು, ಮಾನ್ಯ ಮುಖ್ಯಮಂತ್ರಿಗಳು 224 ಜನ ಕ್ಷೇತ್ರನ ಸಮಾನವಾಗಿ ನೋಡಬೇಕು ಅಂತ ತಿಳ್ಕೊಂಡು. ನಾನು ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಕ್ಕಂಥದ್ದಿಷ್ಟೇ, ಇವತ್ತು ಕಾಂಗ್ರೆಸ್ನವ್ರು ಶಾಸಕರಾಗಿ ಬಂದವ್ರಿಗೆ ಅವ್ರಿಗೇನು 2 ಓಟ್ ಹಾಕಿಲ್ಲ ಅಧ್ಯಕ್ಷರೇ, ಅವ್ರಿಗೂ ಒಂದು ಓಟ್ ಹಾಕಿದ್ದಾರೆ, ನಮಗೂ ಒಂದು ಓಟ್ ಹಾಕಿ ಕಳಿಸಿದ್ದಾರೆ.
ಅಲ್ಲಪ್ಪ, ನಿಮ್ಮ ಕ್ಷೇತ್ರ ಸಮಸ್ಯೆಯಲ್ಲಿ
ಕ್ಷೇತ್ರದ ಜನತೆಯಲ್ಲಿ ನಮ್ಮನ್ನ ನಾವು ಇಲ್ಲಿ ಶಾಸಕರಾಗಿ ಆಯ್ಕೆಯಾಗಿ ಬರ್ಬೇಕಾಗಿತ್ತಂದ್ರೆ ನಾವ್ ಎಷ್ಟು ಕಷ್ಟ ಪಡ್ತಾ ಇದ್ದೀವಿ ನಮಗ್ ಗೊತ್ತು.
ಕ್ಷೇತ್ರ ಸಮಸ್ಯೆ. Okay okay
ನಾವು MLA ಆಗಿ ಆಯ್ಕೆ ಬಂದ ಮೇಲೆ ನಾವು ಕೆಲಸನೇ ಮಾಡ್ಲಿಲ್ಲ ಕ್ಷೇತ್ರದಾಗ ಅಂತಂದ್ರೆ ನಾವೇನು ಉತ್ತರ ಕೊಡ್ಬೇಕಾಗಿತ್ತೆ? 5 ವರ್ಷ ಸಾರ್ವಜನಿಕವಾಗಿ ನಾವು ಮೊದಲನೇ ಬಾರಿ ಆಯ್ಕೆ ಆಗಿ ಬಂದೀವಿ, 72 ಜನ ಇದ್ದೀವಿ, ನಮ್ಗೆ ಅನುದಾನನೇ ಇಲ್ಲ ಅಂತಂದ್ಮೇಲೆ ಉತ್ತರ ಏನ್ ಕೊಡ್ಬೇಕಾಗುತ್ತೆ?
okay
ಇವತ್ತು ಇನ್ನೊಂದು ಏನಾಗಿದೆ ಅಧ್ಯಕ್ಷರಂತಂದ್ರೆ, ಮುಂದಿನ ಜನರೇಷನ್, ನಾವು ಒಂದು ಜನರೇಷನ್, ನಮ್ದಾದ್ಮೇಲೆ ಮುಂದಿನ ಜನರೇಷನ್ದವ್ರು ರಾಜಕೀಯಕ್ಕೆ ಬರ್ಬೇಕಾ ಬರಬಾರ್ದು ಅಂತ ತಿಳ್ಕೊಂಡು ವಿಚಾರ ಮಾಡ್ತಾ ಇದ್ದಾರೆ ಅಧ್ಯಕ್ಷರು. ಯಾಕಂತಂದ್ರೆ ಅಧ್ಯಕ್ಷರೇ, ಇವತ್ತು ಯಾವುದೇ ಒಂದು ಅನುದಾನವನ್ನ ಈ ಸರ್ಕಾರದ ತಗೋಬೇಕಾಗಿತ್ತು ಅಂತಂದ್ರೆ ಒಬ್ಬ ಪ್ರಭಾವಿ ಸಚಿವರ ಫಾಲೋವರ್ ಆಗಿರ್ಬೇಕು, ಇಲ್ಲಂತಂದ್ರೆ ಯಾವುದೋ ಒಂದು ರಾಜಕಾರಣಿಗೆ ಅಂತಂದ್ರೆ ನಾವು ಚಾಕ್ರಿ ಮಾಡಬೇಕು. ಈ ರೀತಿ ಅಂತಂದ್ರೆ ಒಂದು ವಾತಾವರಣ ಅಂತಂದ್ರೆ ನಿರ್ಮಾಣ ಆದ್ರೆ ನಮಗೆ ಅಂತಂದ್ರೆ ಬಹಳ ಹೊಸ ಶಾಸಕರಿಗೆ ಆಯ್ಕೆಯಾಗಿ ಬಂದಿರತಕ್ಕಂಥವ್ರು we are very frustrated.
okay.
ದಯಮಾಡಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಅಧ್ಯಕ್ಷರೇ, 50 ಕೋಟಿಯನ್ನ ಕೊಡ್ತಕ್ಕಂಥದ್ದು ಕಡಿಮೆ ಅಂತ ತಿಳ್ಕೊಂಡು ಅರಜ್ಞಾನಂದ್ರೆ ಹೇಳಿರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒಂದು ಕಳಕಳಿಯ ಮನವಿ ಮಾಡ್ತೀವಿ. ಯಾಕಂತಂದ್ರೆ ನಾವು ಅನುದಾನನೇ ಇಲ್ಲ ಅಂತಂದ್ರೆ ಬಹಳ ಕಷ್ಟ ಆಗುತ್ತೆ. ದಯಮಾಡಿ ಅಂತಂದ್ರೆ ಇವತ್ತು ತಾವು ಅನುದಾನವನ್ನ ಎಲ್ಲರಿಗೂ ಇನ್ನೂ ಹೆಚ್ಚು ಅಂತಂದ್ರೆ ಅನುದಾನವನ್ನ ಆಡಳಿತ ಪಕ್ಷದ ಶಾಸಕರಿಗೆ ಕೊಡೋದ್ರ ಜೊತೆಯಲ್ಲಿ ನಮಗೆ ಅಂತಂದ್ರೆ ತಾವು ಅನುದಾನವನ್ನ ಕೊಡ್ಬೇಕಂತ ತಿಳ್ಕೊಂಡು ನಾನು ಹೇಳ್ಬೇಕಾಗುತ್ತೆ ಅಧ್ಯಕ್ಷರೇ. ಇವತ್ತು ಏನಾಗಿದೆ ಅಧ್ಯಕ್ಷರೇ, ನಮ್ಮಲ್ಲಿ ಒಂದು ರಸ್ತೆ ಅಧ್ಯಕ್ಷರೇ, ಒಂದು ರಸ್ತೆ ನಮ್ಮ ತಂದೆಯವರು ಏನಂತಂದ್ರೆ ಶಾಸಕರಾಗಿರುವಾಗ ಟೆಂಡರ್ ಕರೆದಿರ್ತಕ್ಕಂಥದ್ದು, ನಮ್ಮ ತಂದೆಯವರು ಶಾಸಕರಾಗಿರ್ತಕ್ಕಂಥ ಮುಂಚಿತವಾಗಿ ಗಾಜರ್ಕೋಟ್, ಚಪ್ಪೇಟ್ಲ ಮತ್ತು ತೆಲಂಗಾಣ ಬಾರ್ಡರ್ಗೆ ಅಂತಂದ್ರೆ ನ್ಯಾಷನಲ್ ಹೈವೇಲಿಂದ ರೋಡ್ ಆಗಿರ್ತಕ್ಕಂಥದ್ದಿದೆ.
okay fine.
ಮೊನ್ನೆ PWD ಸಚಿವರು ಏನಂತಂದ್ರೆ ನಮ್ಮ ಜಿಲ್ಲೆಗೆ ಬಂದಾಗ ಹೇಳಿದೆ, ನೋಡಿ ಸರ್ 7 ವರ್ಷ ಆಯಿತು ಈ ರೋಡ್ ಏನಂತಂದ್ರೆ ಕ್ಲೋಸ್ ಆಗಿದೆ. ಆ ರೋಡ್ ಮೇಲೆ ತಿರುಗಾಡೋದು ಯಾವ್ದು ರೀತಿ ಆಗಿದೆ ಅಧ್ಯಕ್ಷರೇ ಅಂದ್ರೆ, ಆ ಗುಂಡಿ ಬಿದ್ದಿರ್ತಕ್ಕಂಥ ಫೋಟೋ ಹಾಕ್ತಾರ, ಅದ್ರ ಪಕ್ಕದಾಗ ಶಾಸಕರ ಫೋಟೋ ಹಾಕ್ತಾರ.
ಓಕೆ.
ನಾವೇನು ಉತ್ತರ ಕೊಡ್ಬೇಕು ಅಧ್ಯಕ್ಷರೇ ನಾವು?